ಎಲ್ರಿಗೂ ಶರಣ್ರಿ, ಎಲ್ಲರೂ ಹ್ಯಾಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತೇಳಿ ನನ್ನ ಭಾವನೆ. ನಾನು ಆರಾಮಾಗಿದ್ದೀನಿ ರೀ. ದಯವಿಟ್ಟು ಒಂದು ನಿಮಿಷ ನಿಮ್ಮ ಜೊತೆ ಮಾತಾಡಬೇಕು, ಅದಕ್ಕೆ ಯಾರು ಬೇಜಾರು ಮಾಡ್ಕೋಬೇಡ್ರಿ. ಪಾರಕ್ಕರ, ನೀವು ವಿಡಿಯೋ ಸರಿಯಾದ ಹೊತ್ತಿಗೆ ಹಾಕಲ್ಲ ಅಂತೇಳಿ ನನಗೆ ಅಂತೀರಿ. ಏನು ಮಾಡೋದ್ರಿ, ನಾನು ಹಂಗೆ ಮಾಡ್ತೀನಿ, ಮಾಡಿ ಹಾಕ್ಬೇಕಂತೀನಿ. ಒಂದೊಂದು ಸತಿ ನನಗೆ ಅಂಥ ಪರಿಸ್ಥಿತಿ ಬಂದ್ಬಿಡ್ತೈತಿ. ಈ ಒಂದು ವರ್ಷದಾಗ ರೀ ಅದು ಎಷ್ಟು ಅನುಭವಿಸ್ತೀನಿ ಅನ್ನೋದು ನನಗೆ ಗೊತ್ತೈತ್ರಿ. ಯಾಕಂದ್ರೆ ಅದನ್ನು ನಾನು ಹಿಂದಕ್ಕಿನ ವಿಡಿಯೋದಾಗೂ ಹೇಳೀನಿ, ನನ್ನ ಆರೋಗ್ಯ ಸಮಸ್ಯೆ ಇತ್ತು ಅಂತೇಳಿ. ಈಗ ಒಂದಿಟ್ಟು ಚೇತರಿಸ್ಕೊಳಕತ್ತೀನಿ ನಾನು. ಅದು ನೀವೆಲ್ಲರೂ ನನಗೆ ಒಂದು ಟೈಮ್ನಾಗ ಇಲ್ಲ ಪಾರಕರ ನೀವು ವಿಡಿಯೋ ಮಾಡಿ ಹಾಕ್ರಿ, ನಾವು ನೀವು ಎಷ್ಟೊತ್ತಿಗೆ ಹಾಕಿದ್ರು ನೋಡ್ತೀವಿ ಅಂತಂದ್ರಿ. ಅದ ನನಗೆ ಬಹಳ ಸಂತೋಷ. ಆವಾಗೂ ಸಪೋರ್ಟ್ ಮಾಡಿರಿ, ಇನ್ನು ಮುಂದೇನು ನನ್ನ ಸಪೋರ್ಟ್ ಮಾಡ್ತೀರ ಅಂತೇಳಿ ಅನ್ಕೊಂಡೇನಿ. ಪ್ರಯತ್ನ ಪಡ್ತೀನಿ ರೀ ಲಘು ಲಘು ವಿಡಿಯೋ ಮಾಡಿ ಹಾಕಕ್ಕೆ. ನಿಮ್ಗೆ ಯಾವ ಥರ ವಿಡಿಯೋಸ್ ಬೇಕಂತೇಳಿ ನನಗೆ ಕಮೆಂಟ್ ಸೆಕ್ಷನ್ನ ತಿಳಿಸ್ರಿ, ಅದೇ ಥರ ವಿಡಿಯೋ ಮಾಡಿ ಹಾಕಕ್ಕೆ ಪ್ರಯತ್ನ ಪಡ್ತೀನಿ ರೀ ನಾನು. ಈ ಪ್ರೀತಿಯ ಚಿಲುಮೆ ಇನ್ನೊಂದಷ್ಟು ಎಪಿಸೋಡ್ ಅದಾವ ಹಾಕಿ ಅದನ್ನು ಮುಗಿಸ್ಬಿಡ್ತೀನಿ. ಇನ್ನೊಂದು ಹೊಸ ಕತೆ ಸ್ಟಾರ್ಟ್ ಮಾಡ್ತೀನಿ. ಇದು ನಿಮ್ಗೆ ವಿವಾಹ ಬಂಧನ ಇದು ವಿಡಿಯೋ ಇರಲೋ ಅಥವಾ ಬೇರೆ ಕತೆ ಚಲೋ ಮಾಡೋಣ ಅಂಥೇಳಿ ನನಗೆ ಅದೊಂದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾಕಂದ್ರೆ ಈ ವಿಡಿಯೋ ಅಂತರ್ಜಾತಿ ಒಳಗೆ ಹೆಂಗೆ ನಡೀತಿರ್ತೈತಿ ಇದನ್ನು ನಾನು ನೋಡೇನ್ರಿ. ಅಂತರ್ಜಾತಿ ವಿವಾಹ ಅಂತಂದ್ರೆ ಪಾಪ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ನಾನು ನೋಡಿದ್ದೀನಿ. ಅದಕ್ಕೆ ಈ ಥರ ಕತಿ ಮಾಡಿ ಹಾಕಬೇಕು ನಾನು ಅಂತೇಳಿ ನನ್ನ ತಲೆಯಾಗ ಬಂತ್ರಿ ಅದು. ಪಾಪ ಒಂದು ಹೆಣ್ಣು ಅದಕ್ಕೆ ಎಷ್ಟು ಕಷ್ಟ ಅನುಭವಿಸ್ತಾಳ ಅಂತೇಳಿ ತೋರಿಸೋದು ಒಂದು ಉದ್ದೇಶ ನನಗೆ. ನೀವು ಕೆಲವೊಂದ್ಸಲ ಕಾಮೆಂಟ್ ಮಾಡಿರ್ತೀರಿ, ಹಿಂಗೂ ಇರ್ತಾರ ಜನಗಳು ಅಂತ. ಹೌದ್ರಿ, ಇರ್ತಾರೆ, ಯಾಕೆ ಇರಂಗಿಲ್ಲ? ಒಂದೇ ಥರ ಮೆಂಟಾಲಿಟಿ ಇರೋರು ಇರಂಗಿಲ್ಲ, ಎಲ್ಲ ಥರ ಜನನೂ ಇರ್ತಾರೆ. ಅದನ್ನು ನಾನು ನೋಡಿರ್ತೀನಿ, ಅದನ್ನು ಗೊಂಬೆಗಳ ಮುಖಾಂತರ ನಿಮ್ಗೆ ತೋರ್ಸೋಕೆ ಪ್ರಯತ್ನ ಪಟ್ಟಿರ್ತೀನಿ. ಮತ್ತು ಇನ್ನೊಂದು ಸತಿ ಕೇಳ್ತೀನಿ, ದಯವಿಟ್ಟು ಕ್ಷಮೆ ಇರಲಿ. ನಿಮ್ಮ ಅಮೂಲ್ಯವಾದ ಸಮಯನ ನಾನು ವ್ಯರ್ಥ ಮಾಡಿದ್ದಕ್ಕೆ ಪ್ಲೀಸ್ ಕ್ಷಮೆ ಇರಲಿ. ಇನ್ನೊಂದು ಸತಿ ಹೊಟ್ಟೆ ಹಾಕೋರಿ, ವಿಡಿಯೋ ಮಾಡ್ತೀನಿ ನೋಡ್ರಿ.
ಈ ಪಾರಿನ ಮಾತ್ರ ಸುಮ್ಮನೆ ಬಿಡಬಾರ್ದು. ಈಕಿಗೆ ಏನಾರ ಒಂದು ಗುಣ ಇಟ್ರೆ ನನ್ನ ಹೊಟ್ಟೆ ತಣ್ಣಗಿರೋದು, ಇಲ್ಲ ಅಂದ್ರೆ ನನ್ನ ಹೊಟ್ಟೆ ತಣ್ಣಗಿರಂಗಿಲ್ಲ. ಏನು ಮಾಡಲಿ ಯವ್ವ ನಾನು? ಈಕಿನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕಂದ್ರೂ ಆಗವಲ್ದು. ಏನು ಮಾಡ್ಬೇಕು?
ನಿನ್ನ ಮಗಳನ್ನ ಈ ಸ್ಥಿತಿ ತಂದೀನಿ, ಆದ್ರೂ ನಿನಗೆ ಬುದ್ಧಿ ಬರ್ತಾ ಇಲ್ಲಲ್ಲ. ನಿನ್ನ ಮಗಳು ಹೆಂಗತಿ ಆಗ್ಯಾಳಲ್ಲ, ನೀನು ಹಂಗ ಮಣಗಿಸ್ತೀನಿ. ಪಾರ್ವತಿಗೆ ಏನಾರ ಮಾಡಿದೆ ಅಂದ್ರೆ.
ಹಿಂಗೆ ಮಾಡ್ತೀನಿ ತಡಿ. ಅಂದ್ರೆ ಆಕೆ ಮುಂದೆ ಏನೂ ಆಗಿರೂ ಬಾರ್ದು. ಹಂಗತಿ ಮಾಡಿದ್ನಿ ಅಂದ್ರೆ ನನ್ನ ಮಗಗೆ ಮುಂದೆ ಇನ್ನೊಂದು ಲಗ್ನ ಮಾಡಕ್ಕೆ ಬರ್ತತಿ. ಈ ಹಡಿಬಿಟ್ಟು ನಮ್ಮ ಮನೆ ಬಿಟ್ಟು ಹೊರಗೆ ಹಾಕಕ್ಕಾಗತ್ತೆ? ಅಲ್ಲಿ ಮಠ ಇದು ಸುದ್ದಾಗಂಗಿಲ್ಲ.
ನೀ ಮಾಡಿದ್ದು ನೀನೇ ಅನುಭವಿಸ್ಬೇಕತ್ತಿ, ಅದನ್ನ ನಾ ಮಾಡಿ ತೋರಿಸ್ತೀನಿ ನಿನಗೆ.
ಈಟ ಮಾಡ್ತೀನಿ. ನಾಳೆನ ಇದಕ್ಕೆ ಮುಹೂರ್ತ ಇಡ್ತೀನಿ.
ನೀನು ಆಕೆಗೆ ಮುಹೂರ್ತ ಇಡು, ನಾನು ನಿನಗೆ ಮುಹೂರ್ತ ಇಡ್ತೀನಿ ಅತ್ತಿ. ನಿನಗೆ ಈ ಗತಿ ತನ್ನೆ, ನಿಮ್ಮ ಅವ್ಗೆ ಇದ ಗತಿ ತರ್ತೀನಿ ನೋಡ್ಬೇಕಂದ್ರೆ.
ಅಲ್ಲಪ್ಪ, ಸೀತಕ್ಕ ನಾ ಒಂದು 8-10 ದಿನ ಕರ್ಕೊಂಡು ಹೋಗಿದ್ದೆ, ಬ್ಯಾಡ ಅನ್ನಕತ್ತಿಯಲ್ಲಪ್ಪ.
ಬ್ಯಾಡತ್ತಿ, ನಾ ಚಂದ ನೋಡ್ಕೊಂತೀನಿ ನನ್ನ ಹೆಂಡತಿನ. ಯಾಕೆತ್ತಿ, ಮೊದ್ಲೇಕಿನ ಗತಿ ಏನಾರ ಮಾಡ್ಗಿಡೇನ ಅಂತ ಹೆದರಿಕೆ ಐತೆನ?
ಹಾಗೇನಿಲ್ಲಪ್ಪ, ಕುಬ್ಸ ಮಾಡಿಂದ ಕರ್ಕೊಂಡು ಹೋಗ್ಬೇಕು ಮಗಳನ್ನ. ಭಾಳ ದಿನ ಇಟ್ಕೊಳಂಗಿಲ್ಲ, 8 ದಿನ ಇಟ್ಕೊಂಡು ಕಳಿಸಿದ್ದೆ.
ಎತ್ತಿ, ನನ್ನಿಂದ ಭಾಳ ತಪ್ಪಾಗೈತಿ, ನನ್ ಕ್ಷಮಸ ಎತ್ತಿ.
ಇರ್ಲಿ ಬಿಡಪ್ಪ, ನಂದು ತಪ್ಪೈತಿ, ನಿಂದ ಬಂದು ತಪ್ಪಿಲ್ಲ, ನಾನು ತಪ್ಪು ಮಾಡೀನಿ. ಹ್ಞೂ ಸೀತಕ್ಕ ಬರ್ಲೆ, ಹುಷಾರು ನೋಡ್ಯವ. ಹಾಂ, ಇನ್ನೊಂದು 2 ದಿನ ಇರ್ಬೇಕಿಲ್ಲ ಬೇವ ನೀನು? ಇಲ್ಲ, ಹೊಕ್ಕಿನ ನಾನು, ನಂದು ಅಲ್ಲೇ ದಗದೈತಿ. ಹೊತ್ತಳೆ ಸರಿಯಾಗಿ ಊಟ ಮಾಡು. ನಾ ಏನು ಹೇಳೀನಿ ನಿನಗೆ? ನೀನಾಯ್ತು ನಿನ್ನ ಸಂಸಾರ ಆತ ಅನ್ಕೊಂಡು ಇರಾಕಲಿ. ಆಯವ್ವ. ಹ್ಞೂ ಯವ್ವ, ನಾ ಹೋಗ್ಬರ್ತೀನಿ ಬಿ. ಹುಷಾರಾಗಿರು, ನಿನ್ನ ಗಂಡನ ಕೂಡ ಜಗಳ ಪಗಳ ಮಾಡಕ್ಕೆ ಹೋಗ್ಬೇಡ, ಸುಮ್ಮನೆ ಇದ್ದು ಬಿಡು. ಯಾಕ ಎರಡು ಮಾತಂದ್ರ ಅವನ ಅಂದು ದೊಡ್ಡವ ಅಲ್ಲಿ ಅಂತ ಕೈ ಬಿಡು. ಮೊದ್ಲಕ್ಕ ನಾ ಮನೆಯಾಗಿದ್ದೆ, ಹಾಂ, ನಾನು ನೋಡ ಅನ್ಸ್ತಿದ್ದ, ಹೊಡಿಯೋದು ಪಡಿಯೋದು ಮಾಡ್ತಿದ್ದಿಲ್ಲ. ಈಗ ನೀನೊಂದಂದು ಅವನೊಂದಂದು ಹಂಗ ಬಾಯಿ ಬಾಯಿಗೆ ಹತ್ಕೊಂತ ಜಗಳಕ್ಕವು, ಏನು ಅನ್ನಕ್ಕೆ ಹೋಗ್ಬೇಡ, ಸುಮ್ಮಿದ್ದು ಬಿಡು. ಹಾಂ, ಯಾಕೆ ಅವನ ಅಂದು ದೊಡ್ಡವ ಆದ್ರೆ ಆಗೋಲ್ಲ ನಾಕ. ಹಾಂ ಸರಿ ಆತು ತಗೋ ಯವ್ವ, ಬರ್ಲ್ಯಾ ಬಿ, ಬರ್ಲ್ಯಾ ಯವ್ವ. ಕೃಷ್ಣನ ನಾನು ಕೂಡ ಕೊಟ್ಟು ಕಳಿಸ್ಬಿಡ್ಬೇಕಿಲ್ಲ, ನಾ ಕರ್ಕೊಂಡು ಹೋಗ್ತೀನಿ. ಹಾಂ, ನಿನಗೂ ತ್ರಾಸಾಗುತ್ತಾ? ನನಗೇನು ತ್ರಾಸಿಲ್ಲ. ಪಾರ್ವತಿ ಅದಾಳ, ಆಕೆ ನೋಡ್ಕೊಂತಾಳ, ಸಾಕೊಮ್ ನೋಡ್ಕೊಂತಾಳ, ಮನ್ಯಾಗ ಎಲ್ಲರೂ ಎತ್ಕೊಂತಾರ ಕೃಷ್ಣನ. ನೀವು ಅಲ್ಲಿ ಒಬ್ಬಾಕಿ ಹಾಕಿ ಏನು ಮಾಡ್ತಿ ಬಿಡು, ಇಲ್ಲೇ ನಮ್ಮ ಕೂಡ ಇರೋಲ್ ನಾಕ. ಆದರೂ ಈಗ ಇಬ್ರು ಗಂಡ ಹೆಂಡತಿ ಒಂದಾಗಿರುವ, ಏನು ಕಿನ್ನಾರ ಅಂದ್ಗಿಂದಾನ ಬಸನಗೌಡ ಕರ್ಕೊಂಡು ಹೊಕ್ಕಿನ ಬಿಡ ನನ್ನ ಮಗಳ. ಯವ್ವ, ಯಾರು ಏನೋ ಅನ್ನಂಗಿಲ್ಲ, ನನಕಿನ್ನ ಪಾರ್ವತಿ ಭಾಳ ಜೀವದಾಳ ಬೇ ನಮ್ಮ ಕೃಷ್ಣನ ಮ್ಯಾಗ. ಹ್ಞೂ, ಆಕೆ ಹತ್ರ ಹೊಕ್ಕನವ ಬರೀ. ಆ ಹುಡುಗಿ ಕೊಯ್ಯಾಗ ಕೊಡಕ್ಕೆ ಹೋಗ್ಬೇಡ, ಆಕೆ ಹತ್ರ ಬೆಳ್ಸಕ್ಕೆ ಹೋಗ್ಬೇಡವ. ನಿಮ್ಮ ಅತ್ತಿ ಮೊದ್ಲೇಕ ಸೊಡ ಸೊಡ ಅಂತ. ಹಾಂ, ಮತ್ತು ನಾಳೆ ನಿನ್ನ ಬಾಳೆ ಏನಾರು ಹಾಳಾತಂದ್ರ ಯಾರು ಹೊಣಿ? ಇನ್ನೊಬ್ಬರ ಸಂಬಂಧ ನಿನ್ನ ಬಾಳೆ ಹಾಳು ಮಾಡ್ಕೋಬೇಡ. ಅದಕ್ಕೆ ನನ್ನ ಕೈಯಾಗ ಕೊಡು, ಎತ್ಕೊಂಡು ಹೋಗ್ತೀನಿ ನಾನು. ಯವ್ವ, ಎಲ್ಲಾರ ನಡುವು ನನ್ನ ಮಗ ಬೆಳೀಲಿ ಅಂತ ಆಸೆ, ನೀ ಕರ್ಕೊಂಡು ಹೋದೆ ಅಂದ್ರೆ ನನ್ನ ಮಗ ಅನಾಥ ಆಗ್ಬಿಡ್ತಾನ. ಅಕ್ಕ ಅಕ್ಕ, ಓ ಬಂದೆನ? ಬರ್ತಾ ಇಲ್ಲ ಅಂತ ಅನ್ಕೊಂಡಿದ್ದೆ. ಕೃಷ್ಣನ ಕಳಿಸ್ತೀನಿ ಅಂತ ಅನ್ಕೊಂಡು. ಹ್ಞೂ ಅಕ್ಕ, ಕಳಿಸ್ಬೇಡಕ್ಕ ನನ್ನ ಮಗನ್ನ. ನನ್ನ ಮಗ ಅನಾಥ ಆಗಿ ಬೆಳೆಯೋದು ಇಷ್ಟ ಇಲ್ಲ ಅಕ್ಕ. ಆಯ್ತಾ, ನಾ ಕಳ್ಸಂಗಿಲ್ಲ, ನಾನೇ ಜೋಪಾನ ಮಾಡ್ತೀನಿ ನಿನ್ನ ಮಗನ್ನ. ಯಾರದಾರ ಇಲ್ಲಿ? ಯಾರ ಜೊತೆ ಮಾತಾಡಕತ್ತೀಯ ಸೀತಕ್ಕ ನೀನು? ಯಾರ ಜೊತೆ ಇಲ್ಲ ಬಿ, ಹಂಗ ಸುಮ್ಮನೆ. ನಿಮ್ಮ ತಂಗಿತ್ತಂದ್ರ ಅದ್ಯಾಕೆ ಅನಾಥ ಆಕಿತ್ತು ಹುಡುಗ? ನನ್ನ ಮಗಳು ಇಷ್ಟು ಲಘು ಸಾಯ್ಬಾರ್ದಿತ್ತು, ಸಾಯಿ ವಯಸ್ಸಲ್ಲ ಏನಲ್ಲ. ದೇವರು ಆಕಿದ ಆಯಸ್ಸು ಅಷ್ಟ ಬರ್ದಿದ್ನ ಏನ ಯಾರಿಗೆ ಗೊತ್ತ.
ಬಸನಗೌಡ ಬಾ ಇಲ್ಲಿ. ಹಾಂ, ಬಂದೇನ್ರಿಪ್ಪ.
ಏಬೆ, ಒಂದು ಉಪ್ಪಿನಕಾಯಿ ಕಟ್ಕೊಂಬರೋಗು. ಹ್ಞೂ ಆತ, ಕಟ್ಕೊಂಬರ್ತೀನಿ, ಮಾತಾಡ್ಕೊರಿ ತಾಯಿ ಮಗಳು. ಬೇಕಂತ ಅಮ್ಮನ ಕಳ್ಸಿದ್ ಹೌದಿಲ್ಲ? ಎದಕ್ಕೆ ಬಿ ಹಂಗತಿ ಮಾಡಿದಿ? ನೋಡು ಸೀತವ್ವ, ನಾ ಹೇಳ್ತೀನಿ ಒಂದು ಮಾತು ಕೇಳು. ಹ್ಞೂ, ಇಷ್ಟು ಒಳ್ಳೆತನ ಇರಬಾರ್ದು. ನೆಗೆನೇರು ನೆಗೆನೇರ ಸ್ವಂತ ಅಕ್ಕಂಗಿರ್ಗತಿ ಆಗಂಗಿಲ್ಲ. ನೀನು ನಿನ್ನ ಗತ್ತ ಗರ್ವದಾಗ ಇರು. ಹ್ಞೂ, ಅತಿ ಮುಕ್ಕಳಿ ಕೊಟ್ಟು ಬಾಳೆ ಮಾಡಬೇಡ. ಆಕೆ ಪಾರವ ಬೆರಿಕಿದಾಳ, ಏಟು ಆಟ. ಹ್ಞೂ, ನಿನ್ನ ಗತ್ನ್ಯಾಗ ಇರ್ಬೇಕು ನೋಡಿ ನನ್ನ ಮಗಳ. ಅವ್ವ ಆಕೆ ತುಂಬ ಒಳ್ಳೆಯವಳದಾಳ ಬೇವ, ಯಾಕೆ ಆಕಿ ಮ್ಯಾಗ ಸಿಟ್ಟು ನಿನಗೆ? ನನಗೇನು ಸಿಟ್ಟಿಲ್ಲ, ನಿಮ್ಮ ಅತ್ತೆ ಆಕಿನ ಕಂಡ್ರ ಸಿರಂಗಿಲ್ಲ. ನೀನು ಪಾರವನ್ ಮಾತಾಡ್ಸಕತ್ತಿ ಅಂದ್ರೆ ನಿಮ್ಮ ಅತ್ತಿಗೆ ಉರಿತೈತಿ. ಅದಕ್ಕೆ ಯಾಕೆ ಬೇಕು ಆಕಿನ ಮಾತಾಡ್ಸೋದ ಬಿಟ್ಟು ಬಿಟ್ರೆ? ಒಂದ ಮನ್ಯಾಗ ಇರ್ತೀರಿ, ಮಾತಾಡ್ಸಕ್ಕಂಕ್ರು ಬಿಡಾಕ ಹಂಗಿಲ್ಲ. ಸುಮ್ಮನೆ ಒಂದಿಟ್ಟು ತುದಿಗೈಗೆ ಅಂತ ಇಟ್ಕೊಂಡಿರ ಅಂತ ಹೇಳ್ತಾನೆ ನೋಡು. ಮತನ ಕಟ್ಕೊಳೋದು ಎದಕ್ಕೆ ಬೇಕು? ಇನ್ನೊಬ್ಬರ ಸಂಬಂಧ ಮತನ ಎದಕ್ಕೆ ಕಟ್ಕೊಂತಿ ಅಂತ ಕೇಳ್ತಾನೆ. ಆಯ್ತಾ. ಆ ಕೃಷ್ಣಾರು ನಿಜವಾದಪ್ಪ ರಾಡ್ಯಾ ಬಂದಾನವ ಊರಿಗೆ. ಇಷ್ಟು ವರ್ಷ ಎಲ್ಲಿ ಹೋಗಿದ್ನೋ ಏನೋ ತಂಗಿ, ಪತ್ತೆ ಇಲ್ಲಾರ್ದಂಗ ಹೋಗಿದ್ ನೋಡು ಸೀತಕ್ಕ. ಈಗ ಊರಿಗೆ ಬಂದಾನ. ಯವ್ವ, ನಿಮ್ಮ ಮನೆಗೆ ಹೋಗಿ ಕೇಳ್ಬೇಕಿಲ್ಲ ಅವನ್ನ, ಹಿಂಗಿಂಗೆಲ್ಲ ನನ್ನ ಮಗಳಿಗೆ ಮೋಸ ಮಾಡಿದಂತೆ. ನಾ ಯಾಕೆ ಹೋಗೋದು ಬೇಕಯ್ಯವ್ವ? ಅವನ ಬಂದಿದ್ದ. ಬಂದು ನೀವೇನಾರ ನನ್ನ ರೊಕ್ಕ ಕೊಡ್ಲಿಕ್ಕಂದ್ರ ಮತ್ತು ಕೃಷ್ಣಗ ತಂದು ಯಾರಂತೇಳಿ ಇಡೀ ಊರ್ ಮಂದಿ ಮುಂದೆನೇ ಹೇಳ್ತೀನಿ ಅನ್ನಕತ್ತಾನೆ ಯವ್ವ. ಏನು ಮಾಡಲಿ ತಂಗಿ ನಾನು? ನನಗಂಕರು ಬಿಸಿ ತುಪ್ಪ ಆಗೈತಿ, ನುಂಗಾಕ ಬರವಲ್ದು, ಉಗುಳಾಕ ಬರವಲ್ದು, ಏನು ಮಾಡ್ಲಿಯವ್ವ ನಾನು? ಎಲ್ಲಿ ಊರಾಗ ಇರ್ತಾನ ನಾವ? ಊರಿಗೆ ಬಂದಾನೆ ಯವ್ವ. ಬರೀ ರೊಕ್ಕ ಕೊಡ ಅಂತಾನ, ಏನು ಮಾಡ್ಲಿ ಅಂತ ಗೊತ್ತಾಗವಲ್ದು. ಅವ್ನ ಬಾಯಿ ಮುಚ್ಚಾಕ ಬರೀ ರೊಕ್ಕ ಕೊಟ್ಟು ಕೊಟ್ಟ ಸಾಕಾಗಿ ಹೋಗಿತ್ತು ನನಗೆ.
ನನ್ನ ಭಾಳ ಹಾ ಮಾಡೋದಟ ಇರಲಿ, ಮತ್ತು ರೊಕ್ಕ ಕೇಳಾಕತ್ತೀಯನ? ನೀನು ಸುಮ್ಮನೆ ಬಿಡಂಗಿಲ್ಲ, ನಿನಗೂ ಒಂದು ಗತಿ ಕಾಣಿಸ್ತೀನಿ. ನನ್ನ ಜೀವನ ಹಾ ಮಾಡಿಟ್ಟವನ ಅವ. ತಿಪ್ಪ್ಯಾ ನಿನಗೆ ಗುಂಡಿ ತೋಡಿ ಮುಚ್ತಾನೆ.
ಯಾವ ಲಗ್ನ ಪಗ್ನ ಆಗ್ಯ ನನ್ನ ಮತ್ತ? ಯಾವಾಗಿನ ಒಬ್ಬಾಕಿನ ಕರ್ಕೊಂಬಂದಾನ, ಮಕ್ಳು ಪಕ್ಳು ಆದಂಗಿಲ್ಲ ಅವಂಗ. ಆಕೆ ಒಬ್ಬಾಕಿ ಬಂದಾಳ. ಆದ್ರೆ ದಿನಂ ಪ್ರತಿ ಬಂದು ಹಿಂಗೆ ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂತೇಳಿ ಬೆನ್ನು ಹತ್ತಿ ಬಿಟ್ಟಾನ. ಏನು ಮಾಡ್ಲೇವ, ಮರ್ಯಾದೆ ಪ್ರಶ್ನೆ ಒಂದು. ಊರಾಗ ಮಂದಿ ಮುಂದೆ ಹೇಳಿಬಿಟ್ನಂದ್ರ ನಮ್ಮ ಮರ್ಯಾದೆ ಎಲ್ಲಿ ಹೋಕ್ಕೈತಿ ಸೀತಕ್ಕ?
ಆರಾಮಿ ತಿನ್ಬೇಕಂತೀಯ? ತಿಪ್ಪೆ ಮಾಡ್ತೀನಿ ನಿನ್ನ.
ನನ್ನ ಕಡೆ ಏಟ ಇಸ್ಕೊಳಂಗಿಲ್ಲವ್ವ. ನಿಮ್ಮ ಅಪ್ಪಗೆ ಸತ್ಯಕರ ಬೆದರಿಕೆ ಹಾಕಿ ನಿಮ್ಮ ಅಪ್ಪನ ಕಡೆನೂ ರೊಕ್ಕ ಇಸ್ಕೊಂತಾನ. ಏನು ಮಾಡಲಿ, ನನಗೊಂದು ತಿಳಿಲಾರ್ದ ಆಟ.
ಯವ್ವ, ನಾ ಬರ್ತೀನಿ, ಅವನು ಮಾತ್ರ ನುಂಗ್ತೀನಿ, ಅವನು ಸುಮ್ಮನೆ ಬಿಡಂಗಿಲ್ವೇ ಯವ್ವ? ಸುಮ್ಮನೆ ಬಿಡ್ತಾಳ ಅಂತ ಮಾಡಿ ಏನು ಅಕ್ಕ? ಅವ್ನ್ ಬುದ್ಧಿ ಕಲಿಸ್ತೀನಿ ನಾನು.
ನಿನಗೆ ಅನ್ಯಾಯ ಆಗೈತಲ್ಲ, ಬಿಡಬೇಡ ಗುರುಬಸ್ಸು, ನೀ ಹಂಗ ಮಾಡ. ಗುರುಬಸ್ಸು ಅಂದಿ?
ಯವ್ವ, ನಾ ಯಾವಾಗ ಅಂದ್ಯಾಳ ನಿನಗೆ ಏನಾರ ಕೇಳಿಸ್ಕೊಂತ.
ಇನ್ನೊಂದವ. ಮತ್ತು ನಿಮ್ಮ ತಂಗಿ ದೆವ್ವ ಆಗ್ಯಾಳಂತ ತಂಗಿ, ಊರಾಗೆಲ್ಲ ಮಂದಿ ಮಾತಾಡ್ಕೊಳಕತ್ತಾರ.
ದೆವ್ವ ಆದ್ರೂ ತನ್ನ ಪಾಡಿತಾ ಅದಾಳ, ಯಾರಿಗೆ ಕಡ್ಸಾಳ ಅಂತನ? ನೀ ಅದನ್ನ ಕೇಳಿನ ಮಂದಿಗೆ.
ಅಷ್ಟ ಮಾಡ್ತೀನಿ ತಗೋ. ಯವ್ವ, ನಾ ಹಿಂಗಂತೀನಂತೆ ತಪ್ಪು ತಿಳ್ಕೊಬೇಡ. ಬಸನಗೌಡ ನಿಯಮ್ನ್ಯಾವ ಅಲ್ಲ, ಒಂದಿಟ ಅವನಿಂದ ಹುಷಾರಿರ ಯವ್ವ. ಯವ್ವ, ಅವ್ರು ಬದ್ಲಾಗ್ಯಾರ, ನೀ ಏನು ತಲೆ ಕೆಡಿಸ್ಕೋಬೇಡ. ಯವ್ವ, ಅವ ಬದ್ಲಾಗೇನಂತ ಬಿಡವ, ಎಷ್ಟೋ ಸಲ ಹಿಂಗತಿ ಮಾಡ್ಯಾನ, ಹೊಟ್ಯಾಗೊಂದು ಬಾಯಾಗೊಂದು ಒಂದು. ನಿನಗೇನು ಕಿನ್ನಾರ ಮಾಡಿದ್ರ ನಾ ಏನು ಮಾಡಲಿ ಯವ್ವ? ಹಾಂ,
ಏನು ಚಿಂತೆ ಮಾಡಕ್ ಹೋಗ್ಬೇಡ, ನನ್ನ ಕಾಯಕ ಒಬ್ರು ಅದಾರ, ಆತನ ನನಗೇನು ಆಗಕ್ಕೂ ಬಿಡಂಗಿಲ್ಲ. ಹೌದಕ್ಕ, ನಿನಗೇನು ಆಗಕ್ಕೂ ಬಿಡಂಗಿಲ್ಲ ನಾನು. ಆದ್ರೆ ನನಗೆ ಯಾರ್ಯಾರು ಅನ್ಯಾಯ ಮಾಡ್ಯಾರ ಅವ್ರನ್ನ ಸುಮ್ಮನೆ ಬಿಡಂಗಿಲ್ಲ.
ಹುಷಾರವ್ವ, ಬರ್ಲ್ಯಾ? ಪಾರವ್ನ್ ಕೂಡ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ನಿಮ್ಮ ಅತ್ತಿ ಉರ್ಕೊಂತಾಳ ಏನು ಕಿನ್ನಾರ ಮಾಡಿದ್ರ. ಅದಕ್ಕೆ ನಾ ಹೇಳ್ತೀನಿ ಕೇಳು. ಹಾಂ ಯವ್ವ, ಹ್ಞೂ ಎತ್ತಿ ಅಂದ್ರೆ ನಿಂದೇನ ಹಸ್ತೋಗಂಗಿಲ್ಲ. ಹ್ಞೂ ಎತ್ತಿ, ಆತೆತ್ತಿ ಅನ್ನು, ಆಕಿನ ಮೇಲೆ ಕಟ್ಕೊಂಡು ಮಾತಾಡಕ್ ಹೋಗ್ಬೇಡ.